ಸ್ಟಾರ್ಟ್ ಮಾಡಿ.
ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡುವ ನಮಸ್ಕಾರಗಳು. ನಮ್ಮೆಲ್ಲ ಸಾವಯವ ರೈತರಿಗೆ ವಂದನೆಗಳನ್ನು ತಿಳಿಸುತ್ತಾ, ಈ ಒಂದು ಜಮೀನಿನಲ್ಲಿ ಸಾವಯವವನ್ನು ಬಳಸಿದರು. ಈ ಸಾವಯವ ನಾವು ಕೊಡ್ತಕ್ಕಂಥ ಕಂಪನಿ ಗೊಬ್ಬರದಿಂದ ಆ ರೈತರಿಗೆ ಏನು ಉಳಿತಾಯಿತು, ಯಾವ ಥರ ಅವರಿಗೆ ಬೆನಿಫಿಟ್ ಆಯಿತು, ಇಳುವರಿ ಏನು ತೊಂದರು, ಅವ್ರ ಭೂಮಿಯಲ್ಲಿ ಏನು ಬದಲಾವಣೆ ಆಯ್ತು ಅನ್ನೋ ಚರ್ಚೆಗೋಸ್ಕರ ಆ ಒಂದು ರೈತರ ಪ್ಲಾಟ್ ವಿಸಿಟಿಗೆ ಬಂದಿದ್ದೀನಿ. ನಮಸ್ಕಾರ ಅಣ್ಣ.
ನಮಸ್ಕಾರ.
ತಮ್ಮದೊಂದು ಹೆಸರು ಪರಿಚಯ ಮಾಡಿಸ್ಕೊಡ್ರಿ. ನಿಮ್ಮ ಹೆಸರು ಹೇಳ್ರಿ ಅಣ್ಣ.
ಹನುಮಂತರಾಯ ಶಂಕರಪ್ಪ ಬಿರಾದಾರ್.
ಹನುಮಂತರಾಯ ಶಂಕರಪ್ಪ ಬಿರಾದಾರ್.
ಶಂಕರಪ್ಪ ಬಿರಾದಾರ್, ಸಾಕಿನ ಉಚಿತ ಸಾಕಿನ ಉಚಿತ ನೋಡಿ.
ನಿಮ್ಮ ಊರಿ? ಉಚಿತ್ ನವದಿ. ತಾಲೂಕ ರೀ?
ತಾಲೂಕು ಸಿಂದಗಿ, ಜಿಲ್ಲಾ ಆಲ್ಮೇಲೆ ಆಲ್ಮೇಲೆ.
ಈಗ ಆಲ್ಮೇಲ್ ಅದ. ಹಾಂ ರೀ. ನೀವು ನಮ್ಮ ಸಾವಯವ ಗೊಬ್ಬರ ಮಾಡಕತ್ತ ಇದೇ ಫಸ್ಟ್ ಟೈಮ್ ಮಾಡಾತ್ರಿ?
ಇದೇ ಫಸ್ಟ್.
ಮೊದಲು ಇದಕ್ಕಿಂತ ಮೊದಲು ಏನು ಬಳಸ್ತಿದ್ರಿ ನೀವು?
ಸಾವಯವ ಬಳಸಿದ್ದೀರಿ, ರಾಸಾಯನಿಕ ಬಳಸಿದ್ದೀವಿ.
ರಾಸಾಯನಿಕ ಮೇಲೆ ಬಳಸ್ತಿದ್ರಿ,
ಹಾಂ, ಆದ್ರೆ ರಿಸಲ್ಟ್ ಕೊಡಲಿಲ್ಲ.
ಕೊಡ್ಲಿಲ್ಲ.
ಕೊಡ್ಲಾರ ಮಟ್ಟಿಗೆ ನಾವು ಏನು ಮಾಡೋದು, ಸಾವಯವ ಬಳಸೀವಿ ಸಾರಿ.
ಹಾಂ, ಬಳಸಿರಿ. ಇದು ಸಾವಯವದ ಮೇಲೆ ಬಳಸಿರಲ್ಲ ಸರ, ಇದು ಕಬ್ಬು ಎಷ್ಟು ತಿಂಗಳ ಕಬ್ಬು ಅದ ರೀ ಈಗ?
ಹ್ಞೂ. ಇದು ಏಳುವರೆ ತಿಂಗಳರೇ ಐತ್ರಿ ಇದು.
ಏಳುವರೆ ತಿಂಗಳು ಅದ ರೀ.
ಹ್ಞೂ.
ಈ ಕಬ್ಬಿಗೆ ನಮ್ಮ ಪ್ರಾಡಕ್ಟ್ಗಳ ಯಾವ್ಯಾವ ಬಳಸಿರಿ ನೀವು? ನಾವು ಎರಡು ಕಂಪನಿ ಕೊಟ್ಟೇವು ನಿಮಗೆ.
ನಾವು ಭೂಮಿ ಒಂದು ಬೆಳೆಸೀವಿ ರೀ.
ಡಾಕ್ಟರ್ ಬೂಮ್ ಒಂದು ಬಳಸಿರಿ, ಮಲ್ಟಿಪ್ಲೇಯರ್ ಬೂಮ್ದಲ್ಲಿ ಮತ್ತೆ ಪ್ರೋಬುಸ್ಟ
ಭೂಮಿ ಒಂದು ಮಲ್ಟಿಫಿಲೇಯರ್. ಹ್ಞೂ. ಪ್ರಭುಷ್ಟ ಬಳಸೀವಿ ರೀ, ಅದು ಇಷ್ಟು ಬಳಸೀವಿ.
ಗ್ರೋ ಎಚ್ ನೈಂಟಿ ಏಟ್. ಹಾಂ, ಈ ನೀವು ಇದು ಒಂದು ಪ್ಲಾಟ್ ಅದಲ್ಲ, ಇದು ಆಚೆ ಎಡಿ ಅಪ್ಪಿ, ಇದು ಕಟಾವ್ ಆಗ್ಯದ, ಇದು ಬೀಜಕ್ಕೆ ಬಿಟ್ಟೇವು ನಾವು ಒಂದು ಹದಿನೈದು ದಿನದಿಂದ ಬಳಸಿ.
ಗ್ರೋಯಸ್ ನೈಟ್. ಹ್ಞೂ ಹ್ಞೂ.
ಈ ಪ್ಲಾಟ್ ಇದ್ರದಂದೇ ಇದು ಕಟ್ ಮಾಡಿದ್ದದ, ಇದು ನಮಗೆ ಬರಕ್ ಆಗ್ಲಿಲ್ಲ. ಇವಾಗ ಸಡು ಇರೋದ್ರಿಂದ ಇವತ್ತು ಬಂದೇವಿ. ಇದು ಎಷ್ಟು ಜಮೀನ್ ಅದ ರೀ? ಇದು ಎಷ್ಟು ಎಕರೆ ಅದ ರೀ ಇದು?
ಎರಡು ಎಕರೆ ಐತ್ರಿ.
ಎರಡು ಎಕರೆಕ ಎಷ್ಟು ಖರ್ಚು ಮಾಡಿರಿ ನೀವು ಈ ಏಳು ತಿಂಗಳ ಬೆಳೆಗೆ? ಅಂದ್ರೆ ಈಗ ಏಳುವರೆ ಆಗ್ಯದ ನಾವು ವಿಡಿಯೋ ಮಾಡಕತ್ತು, ಕಬ್ಬು ಕೊಡೋದು ಏಳು ತಿಂಗಳಿಗೆ ಕೊಟ್ರಿ.
ನಾ ಹದಿನೈದು ಸಾವಿರ ಮಾಡಿ ನೋಡ್ರಿ.
ಹದಿನೈದು ಎರಡು ಎಕರೆಗೆ ಹದಿನೈದು ಸಾವಿರ ಮಾಡಿರಿ.
ಹ್ಞೂ
ಅಂದ್ರೆ ಎರಡು ಎಕರೆಗೆ ಹದಿನೈದು ಸಾವಿರ ಮಾಡಿರಿ. ಈಗ ಏಳುವರೆ ತಿಂಗಳಾಯ್ತು ನಾ ಬಂದ ಇವತ್ತಿಗೆ.
ಹ್ಞೂ.
ಕಬ್ಬು ಒಂದು ಇಪ್ಪತ್ತು ದಿನ ಆಗ್ಯದ.
ಎರಡು ಎರಡೇ ಡೋಸು ಕೊಟ್ಟೀನಿ.
ಖರೆ, ಎರಡು ಡೋಸ್ ಕೊಟ್ರಿ ಇಪ್ಪತ್ತು ದಿನ ಆಗ್ಯದ ಹೋಗಿ.
ಹ್ಞೂ ಹ್ಞೂ.
ಏಳು ತಿಂಗಳ ಕಬ್ಬಿಗೆ ಎಷ್ಟು ಆಗ್ಯದ್ರಿ ಎರಡು ತಿಂಗಳಿಗೆ ಇಳುವರಿ ನಿಮಗೆ?
ಎಂಬತ್ತು ಟನ್ ಇದ್ರ ಇದಿಷ್ಟು, ಎಪ್ಪತ್ತೈದು ಟನ್ ಇದಿಟ್ಟು ಬೀಜಕ್ಕೆ ಇಟ್ಟು ಬಿಟ್ಕೊಂಡೆ.
ಇದು ಐದಕ್ಕೆ ಹೆಚ್ಚು ಆಕೈತಿ ಬೀಜಕ್ಕೆ ಬಿಟ್ಟಿದ್ದು.
ಹ್ಞೂ ಹ್ಞೂ.
ಅಂದ್ರೆ ಒಂದು ಎಕರೆಕ ನಲ್ವತ್ತು ಟನ್, ನಲ್ವತ್ತು ಕೂತದ.
ನಲ್ವತ್ತರ ತನಕ ಮಿನಿಮಮ್. ಹ್ಞೂ.
ಎಷ್ಟು ತಿಂಗಳು ಬೆಳೀರಿ ಅದು?
ಇದು ಏಳುವರೆ ತಿಂಗಳು ಮಿನಿಮಮ್, ಏಳುವರೆ ತಿಂಗಳು ಹ್ಞೂ.
ಏಳು ಹಿಡಿನು. ಹಾಂ ರೀ, ಏಳುವರೆ ಸವಾ ಏಳು ತಿಂಗಳ. ಈ ಡಾಕ್ಟರ್ ಬೂಮ ಮತ್ತು ಪ್ರೋಬುಸ್ಟ multiplier grow H ninety eight ಏನು ಕೊಟ್ರಿಲ್ಲ ಎರಡು ಎಕರೆಕ, ಒಂದೊಂದು ಎಷ್ಟು ಡೋಸ್ ಕೊಟ್ರಿ ನೀವು?
ಎರಡೇ ಡೋಸ್ ಕೊಡ್ರಿ.
ಎರಡು ಡೋಸ್ ಕೊಟ್ರಿ. ಎರಡು ಎಕರೆ ನಡುವ ಒಂದೊಂದು ಡೋಸಿಗೆ ಎಷ್ಟೆಷ್ಟು ಕೊಟ್ರಿ?
ನಾ ಒಂದು ಒಂದು ಸರಿಗೆ ನಾಲ್ಕು ನಾಲ್ಕು ಡೋ ನಾಲ್ಕು ನಾಲ್ಕು ಚೀಲ ಕೊಟ್ಟೀನಿ ಬೊಮ್ಮ.
ಡಾಕ್ಟರ್ ಒಂದು ಪ್ಲಾಟಿಗೆ ನಾಲ್ಕು ನಾಲ್ಕು ರೀ, ಏನು ಎಕರೆಗೆ ನಾಲ್ಕು ರೀ?
ಹ್ಞೂ, ಇಲ್ಲ, ಎರಡು ಕೂಡೆ.
ಹಾಂ, ಎರಡು ಅಂದ್ರೆ ಒಂದು ಎಕರೆಗೆ ಎರಡೆರಡು ಭೂಮಿ ಬಿದ್ದವು, ಒಂದೊಂದು ಪ್ರೋಬುಸ್ಟ್ ಬಿದ್ದವು.
ಎರಡು ಎರಡು ಚೀಲ. ಹಾಂ. ಹ್ಞೂ
ಅಂದ್ರೆ ಎರಡು ಡಾಕ್ಟರ್ ಬೂಮ, ಒಂದು ಪ್ರೋಬುಸ್ಟ, ಗ್ರೋ ಎಚ್ ನೈಂಟಿ ಏಟ ಒಂದು ಕೆ ಜಿ, ಮಲ್ಟಿಪ್ಲೇಯರ್ನ ಅವಾಗ ಒಂದು ಕೆ ಜಿ ಸೇರಿಸಿರ್ಬೇಕಲ್ಲ ನೀವು?
ಹ್ಞೂ. ನಾಲ್ಕು. ಹ್ಞೂ. ಹಾಂ, ಒಂದು ಕೆ ಜಿ.
ಒಂದು ಕೆ ಜಿ ಸೇರಿಸಿರಿ. ಇದ್ರ ಅರ್ಥ ಎರಡು ಎಕರೆಗೆ ನಿಮ್ಗೆ ಖರ್ಚು ಟೋಟಲ್ ಆಗಿದ್ದು ಹದಿನೈದರಿಂದ ಇಪ್ಪತ್ತು ಸಾವಿರ ಹಿಡಿಯೋಣ ನಾವು.
ಒಂದು ಹದಿನೈದು ಸಾವಿರ ತನಕ ಬಂದೈತೆ. ಹ್ಞೂ.
ಸ್ಪ್ರೇ ಮಾಡಿಲ್ಲ ಅವು, ಕಬ್ಬು ಹಚ್ಚಿದ ಮೇಲೆ ಯಾವ ರೋಗ ಬಂದಿಲ್ಲ, ಸ್ಪ್ರೇ ಮಾಡಿಲ್ಲ.
ಏ, ಯಾವ ಸ್ಪ್ರೇ? ಹ್ಞೂ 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 ಹ್ಞೂ.
ರೋಗನು ಇದ್ರ ಮೇಲೆ ಕಂಟ್ರೋಲ್ ಅದ ರೀ.
ಹಾಂ ರೀ.
ಮ್ಯಾಲೆ ಯಾವ ಕೆಂಪು ರೋಗ ಏನಿಂದು ಯಾವುದೂ ಸಮಸ್ಯೆ ಆಗಿಲ್ಲ.
ಏ, ಏನು ಏನು. ಹ್ಞೂ.
ಹಾಂ, ಒಟ್ಟು ಸಂತೃಪ್ತಿ ಅದಲ್ರಿ ನಿಮಗೆ?
ಏ ಸಂತೃಪ್ತಿ ಅದ.
ಈ ವರ್ಷ ಏನು ಪೂರ್ಣ ಮಾಡ್ಬೇಕಲ್ಲಕತ್ತೀರಲ್ಲ?
ಪೂರ್ಣ ಮಾಡ್ಬೇಕನ್ನೋದು ಐತಿ.
ಹ್ಞೂ,
ಅದಕ್ಕಲ್ಲಿ ಎಲ್ಲ ಈ ಸಾರಿ ಸಾವಯವ ಬಳಸ್ಬೇಕನ್ನೋದು ಮಾಡ್ಬೇಕನ್ನೋ ಇಚ್ಛೆ ಅದ.
ಪೂರಾ ಸಾವಯವನೇ ಮಾಡ್ಬೇಕಂತ ಅನ್ನಾಕತ್ತೀರಿ.
ಹ್ಞೂ
ಅಂದ್ರೆ ನಮಗೆ ಭಾಳ ಸಾರಿ ಹೇಳಿದ್ರಿ ವಿಡಿಯೋ ಮಾಡಕ್ಕೆ ಬರ್ರಿ ಅಂತ, ಬರೋಕ್ಕಾಗಿದಲ್ರ.
ಹ್ಞೂ
ಅದೇ ಥರ ನಿಮ್ಮದೊಂದು ಈ ಏಳುವರೆ ತಿಂಗಳದಾಗ ಎಷ್ಟು ಗಣಿ ಬಿಟ್ಟದ ಅನ್ನೋದು ಒಂದು ಲೆಕ್ಕ ತೋರ್ಲಿ ಗಣಿ ನೀವು ತೋರಿ ಸರ್.
ಎಣಸ್ರಲ್ಲ ಇಪ್ಪತ್ತು ಇಪ್ಪತ್ತೊಂದು ಗಡಿಗೆ ತನಕ ಐತಿ.
ಹಾಕ್ರಿ, ನೀವು ಲೆಕ್ಕ ಹಾಕ್ರಿ, ಯಾವ್ದು ಹಾಕಿದ್ರಲ್ಲ ಅದು.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ತನಕ ಅದ.
ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಗಣಿ ಏಳುವರೆ ತಿಂಗಳದಾಗ ಕಬ್ಬು ಬೆಳೆದದ.
ಹ್ಞೂ ಹ್ಞೂ
ಈ ಆರ್ಥಿಕ ವರ್ಷದಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೋಗಿ ಇಪ್ಪತ್ತೈದು ಚಾಲು ಅದ.
ಹೌದು.
ಈ ವರ್ಷದಾಗ ಈ ತರ ಕಬ್ಬು ನಿಮ್ಗೆ ಏಳು ತಿಂಗಳದಾಗ ಬೆಳೆದಿದ್ದು ಭಾಳಷ್ಟು ಕಡಿಮೆ
ಹಾಂ, ಇಲ್ಲಿ ಈ ವರ್ಷನಾಗ ಅಷ್ಟೇನು ಯಾವ ನಲ್ವತ್ತರ ತನಕ ಭಾಳ ಕಡಿಮೆ.
ಕಡಿಮೆ. ಫಸ್ಟ್ ಪೀಕ್ ಏಳು ತಿಂಗಳದಾಗ ಹಾಕಿದ್ದು ಎಷ್ಟು ಅಂತನ ಆಗ್ಯಾವ್ರಿ ಹೆಚ್ಚು ಕಡಿಮೆ?
ಹ್ಞೂ ಅವಾಗೇನು ಮೂವತ್ತು ಲಾಸ್ಟ್ ಮೂವತ್ತೈದು ಭಾಳ ವ್ಯವಸ್ಥೆ ಮಾಡಿ
ಹ್ಮ್ ಆತಿತ್ತು. ನಿಮಗೆ ಏನ್ ಅನ್ಸದ, ನಮ್ಮ ಸಾವಯವ ಗೊಬ್ಬರ ಬಳಸೋದ್ರಿಂದ ಒಂದ್ ಹತ್ತು ಟನ್ ಹೆಚ್ಚಿಗೆ ಆಗ್ಯದ, ಖರ್ಚು ಕಡಿಮೆ ಆಗ್ಯದ.
ಹೆಚ್ಚಿಗೆ ಖರ್ಚು ಕಡಿಮೆ.
ಇದು ಮೇನ್ ಅದ ಖರ್ಚು, ನೀವು ಅನ್ಕೊಂಡಟ್ ಖರ್ಚು.
ಹ್ಞೂ ಅದು ಮೇನ್. ಅದೊಂದು ರಾಸಾಯನಿಕದಿಂದ ಸ್ವಲ್ಪ ಭೂಮಿ ಕಟಿ ಆತಿತ್ತು.
ಹಾಂ ರೀ, ಕಡಿ ಆತಿತ್ತು.
ಈ ಸದ್ದು ನೋಡಿದ್ರೆ ಚಾಪಡಿ ಹಿಡ್ದಂಗೆ ಆತೈತಿ.
ಹ್ಮ್ ತೋರ್ಸಿರ ಇಲ್ಲೇ ಒಂದು ಅಲ್ಲೇ ಒಂದು ತೆಗಿ ಮಲ್ಲ ಮಣ್ಣು ತೋರಲ್ಲ ಹೆಂಗ್ ಬರ್ತೈತಿ ಹಸಿದ್ದಲ್ಲಿ ತೋರಿ ತೋಪತ್ತಮ್ಮ ಮುಂದೆ ತೋರಿ ನೀವು ಸರ.
ಹ್ಞೂ ಇಲ್ಲೇ ಐತೆ. ಹ್ಞೂ
ಈ ಥರ ಚಾಪಡಿ ಇದ್ದಂಗೆ ಅದ.
ಚಾಪಡಿ ಆದಂಗೆ ಐತಿ.
ಹಾಂ, ಈ ಥರ ಇತ್ತಂದ್ರೆ ಏನಾಕತ್ರಿ ಇದು ಹಿಂಗೆ ಬರ್ತೈತಿ, ಹಿಂಗೆ ಹಿಂಗೆ ಈ ಥರ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಬಡ್ಡ್ಯಾಗನು ನೋಡ್ಬೋದು ನೀವು, ಇದು ಪೂರಾ ಚಾಪುಡಿ ಆದಂಗೆ ಆಗ್ಯದ.
ಹಾಂ ಹಾಂ
ಹಿಂಗಿರೋದ್ರಿಂದ ಬೇರ್ ಸಂಖ್ಯೆ ಹೆಚ್ಚಾತೈತಿ, ನಾವು ಹಾಕಿದ ಗೊಬ್ಬರ ತೋತದ, ನೀರು ಹಿಡ್ಕೋತದ.
ಹಾಂ
ಇತ್ತತ್ ಬಾಪಿ ಬಡ್ಡ್ಯಾಗನು ತೋರಮ್ ನಾವು ನೋಡ್ಬೋದು ನೀವು. ನೀರು ಬಿಟ್ಟಿಲ್ಲ ಅವ್ರು ಈಗ ಕಡೆ ಅಂತ ಹೇಳಿ ನೀರು ಬಿಟ್ಟಿಲ್ಲ.
ಹ್ಞೂ ಕಡಿಯೋದತ್ತೇಳಿ ಬಿಟ್ಟಿಲ್ಲ.
ಇದು ಹೆಂಟಿ ಬರ್ಬೇಕಲ್ಲ, ಈಗ ಈ ಥರ ಬರ್ತೈತಿ.
ಹ್ಞೂ
ಈ ಭಾಳ ಬ್ಯಾನ್ ಅಂತ ಹೇಳಿ ಎಡಗೈಲಿ ಮಾಡಾತಿ ನಾನು, ನೋಡ್ಬೋದು.
ಹ್ಞೂ ಹ್ಞೂ
ಈ ಥರ ಏನದಲ್ರಿ ಮಣ್ಣ ಕಬ್ಬಿನ ಬಡ್ಡೆಲಿ ಭೂಮಿ ಕಟ್ಟಿ ಆಗಿಲ್ಲ, ಈ ಥರ ಚಾಪಡಿ ಥರ ಅದಂಗೆ.
ಹಾಂ, ಭೂಮಿ ಭೂಮಿ ಕಟಿಯಾಗಿಲ್ಲ, ಚಾಪಡಿ.
ಈಗ ವಿಡಿಯೋ ಮಾಡೋ ಉದ್ದೇಶ ಏನಂತಂದ್ರೆ ನಮಗೆ ಖರ್ಚು ಅಷ್ಟೇ ಅಲ್ಲಿ ಇಲ್ಲಿ ಬರ್ರಿ ಸರ್, ಖರ್ಚು ಅಷ್ಟೇ ಆಗಲ್ಲ ಖರೆ, ನಮಗೆ ಅವ್ರಿಗೆ ಏನು ಖುಷಿ ಅದ ಅಂತಂದ್ರೆ ಖರ್ಚುನಾಗ ಹೆಚ್ಚು ಕಡಿಮೆ ಆಗ್ಬೋದು ಬಿಡು.
ಹ್ಞೂ ಹ್ಞೂ
ಯಾಕಂದ್ರೆ ಇನ್ನೊಂದು ನೀವು ಹಾಕಬೇಕಾಗಿತ್ತು, ಹಾಕದ ಅಲ್ಲಿ ಒಂದು ಡೋಸ್ ಮಾಡ್ದಂಗೆ ಇದು ಏನು ಖುಷಿ ಅಂತಂದ್ರೆ ಖರ್ಚು ಕಡಿಮೆನೂ ಆಗ್ಯದ, ಭೂಮಿ ಫಲವತ್ತತೆ ಅದ, ರೋಗ ಕಡಿಮೆ ಬಿದ್ದದ.
ಭೂಮಿಯಿಂದ ನಾವು ರಕ್ಷಣೆ ಮಾಡ್ದಂಗೆ. ಹ್ಞೂ ಫಲವತ್ತತೆ ರೋಗನೂ ಕಡಿಮೆ.
ಈಗ ನೀವು ನಾಲ್ಕು ಮಂದಿಗೆ ಹೇಳತ್ ಹೇಳ್ತಿರಲ್ರಿ ಸರ್, ಇದ್ರ ಬದಲಾಗ ಕೇಳಿದ್ರು ನೀವಂತಂದ್ರೆ ಈ ವರ್ಷ ನೋಡೋಣ ನೋಡೋಣ ಅಂತೇಳಿ.
ಹಾಂ, ಹೇಳ್ತೆ ಹೇಳ್ತೆ ಹೇಳ್ತೆ. ನಾವು ಅದಕ್ಕಲ್ಲೇ ನಾವು ಯಾರಿಗೂ ಹೇಳಿಲ್ಲ.
ಹ್ಮ್ ಹ್ಮ್
ಮೊದಲು ನಾವು ಯೂಸ್ ಮಾಡ್ದ ಮೇಗೆ ಹೇಳ್ಬೇಕು ಅನ್ನೋ ಉದ್ದೇಶ ಐತಿ.
ಹ್ಮ್ ಹ್ಮ್
ಯಾಕಂತಂದ್ರೆ ನಾವು ಹೇಳ್ದೇವಿ, ಅದು ರಿಸಲ್ಟ್ ಕುಳಿ ಅವು ಎಲ್ಲ ಹೇಳ್ದ ಸರಿಯಾಗಿ ಬರಲಿಲ್ಲ ಅಂತಂದ್ರೆ ನಮ್ಮ ಖಾತ್ರಿ ಈಗ.
ಈಗ ನೂರಕ್ಕೆ ನೂರು ಖಾತ್ರಿ ಆಗ್ಯದಲ್ಲ ನಿಮಗೆ, ನಾವು ಬದುಕ್ತೇವೆ, ರಾಸಾಯನಿಕ ಗೊಬ್ಬರ ತರ್ಲಿಲ್ಲ ಅಂದ್ರೂ ಇದೇ ಗೊಬ್ಬರ ಮೇಲೆ ನಾವು ಗೊಬ್ಬರ ಮೇಲೆ ಬೆಳಿತೇವೆ ಅಂತ ನಿಮ್ಗೆ ವಿಶ್ವಾಸ ಆಗ್ಯದ.
ಹಾಂ ಹಾಂ ಬಿಟ್ಟು ಅದು ಬಿಟ್ಟು ಬದುಕ್ತೇವೆ ಅನ್ನೋದು ನಮ್ಗೆ ವಿಶ್ವಾಸ ಐತಿ.
ಅದೇ ಥರ ನಿಮ್ದೊಂದು ಮೊಬೈಲ್ ನಂಬರ್ ಹೇಳ್ರಿ ಸರ್, ಯಾರು ರೈತರಿದ್ರೆ ನಿಮ್ಗೆ ಕೇಳ್ಬೋದು.
Double nine four five four eight five one two six.
Double nine four five four eight five one two six. ಅದೇ ಥರ ನಂದಂತರ ಸಾಕಷ್ಟು ನಂಬರ ಸ್ಕ್ರೀನ್ ಮೇಲೂ ಬರ್ತದೆ. ಸಾಕಷ್ಟು ನೂರಾರು ವಿಡಿಯೋಗಳನ್ನು ರೈತರ ಸಂಬಂಧ ಈಗಾಗಲೇ ನಾನು ಮಾಡಿಕೊಟ್ಟಿದ್ದೀನಿ. ಮಲ್ಟಿಪ್ಲೇಯರ್ ಇರ್ಬೋದು, ಡಾಕ್ಟರ್ ಬೂಮ್ ಇರ್ಬೋದು. ಯಾಕಂತಂದ್ರೆ ಸುಮಾರು ನಾನೊಂದು ಎರಡು ಸಾವಿರ ಜನ ನಾನು ಗೊಬ್ಬರ ಸಪ್ಲೈ ಕೊಟ್ಟಿದ್ದೀನಿ. ಆದ್ರೆ ಅವರೆಲ್ಲ ಬಸ್ಸಿಗೆ ಬೇರೆ ಬೇರೆ ಅಂಗಡಿ ಸಪ್ಲೈ ಕೊಡೋದ್ರಿಂದ ನಮ್ಮ ಕರ್ನಾಟಕದಾದ್ಯಂತ ಬೆಳಗಾವಿ, ಬಾಗಲಕೋಟೆ ಈ ಎಲ್ಲ ಜಿಲ್ಲೆಯಲ್ಲಿ ಸಾಕಷ್ಟು ನನ್ನ ರೈತರಿದ್ದರೂ ಕೂಡ ಅಲ್ಲಿಗೆ ವಿಡಿಯೋ ಮಾಡೋಕೆ ಹೋಗದೆ ಆರಕ್ಕೆ ಆಗದೆ ಕಾರಣದಿಂದ ಇದು ನವದಿಗೆ ಅಂತ ನಮ್ಮೂರ್ಲಿಂದ ಮೂರು ಕಿಲೋಮೀಟ್ರ್ ಪಕ್ಕದಲ್ಲಿರ್ತಕ್ಕಂಥ ಕೆಲವೊಂದು ವಿಡಿಯೋಗಳನ್ನು ನಾನು ಮಾಡಿದ್ದೀನಿ. ಈ ವಿಡಿಯೋ ಒಂದು ನಿಮಗೆಲ್ಲ ಸಂತೃಪ್ತಿ ಅದ. ಇದೇ ಥರ ಒಂದು ಒಳ್ಳೆಯ ಭೂಮಿನೂ ಉಳಿಬೇಕು, ಒಳ್ಳೆಯ ರಿಸಲ್ಟ್ ಬರಬೇಕು ಅಂತಂದ್ರೆ ನನಗೂ ನೀವು ಕಾಲ್ ಮಾಡ್ಬೋದು.
ಹ್ಞೂ.
ಆಲ್ ಓವರ್ ಇಂಡಿಯಾ ನಾವು ಮಲ್ಟಿಪ್ಲೇಯರ್ ಬೇಕಂದ್ರೆ ಆಲ್ ಓವರ್ ಇಂಡಿಯಾ ಕಳಿಸ್ಕೊಡ್ತೀನಿ. ಡಾಕ್ಟ್ರ್ ಭೂಮಿ ಬೇಕಂತಂದ್ರೆ ನಿಮ್ಮ ನಿಯರೆಸ್ಟ್ ಎಲ್ಲರೇ ಗೊಬ್ಬರ ಅಂಗಡಿ ಇದ್ದರೆ ಗೊಬ್ಬರ ಅಂಗಡಿಯಾಗಿದ್ದರೆ ನಿಮ್ಗೆ ರೆಫರ್ ಮಾಡ್ತೀವಿ. ಹಂಡ್ರೆಡ್ ಪರ್ಸೆಂಟೇಜ್ ಸಾವಯವ ನೀವು ಮಾಡ್ತಿದ್ದೀರಿ ಅಂದ್ರೆ ಅದಕ್ಕೆ ಸರ್ವಿಸ್ ಕೊಡೋಕೆ ನಾವು ತಯಾರಿದ್ದೇವೆ. ನನಗೂ ನೀವು ಕಾಲ್ ಮಾಡ್ಬೋದು. ನನ್ನ ಹೆಸರು ಭೀಮಾಶಂಕರ್ ಶರಣಪ್ಪ ಹೇರ್ ಅಂತ. ನನ್ನ mobile number nine four eight zero nine double one double six seven. ನಮಸ್ಕಾರ, ನಮಸ್ಕಾರ ರೀ ಗೌಡ್ರ.
ನಮಸ್ಕಾರ, ನಮಸ್ಕಾರ.